ನಮಸ್ಕಾರ, welcome back to my channel Mananivlogs. ಇದು ಹಬ್ಬದ ದಿನದ ವ್ಲಾಗ್ ಆಗಿರುತ್ತೆ. ಅಂದರೆ ಹಬ್ಬಕ್ಕೆ ನಾನು ಹೇಗೆಲ್ಲ ರೆಡಿ ಮಾಡಿದೆ, ಅಂದರೆ ದೇವ್ರ ಮುಂದೆ ಇಡೋವಂಥ ಪ್ಲೇಟಿಂಗ್ಸ್ ಎಲ್ಲ ನಾನು ಹೇಗೆ ರೆಡಿ ಮಾಡಿದೆ ಅಂತ ನಾನು ಈ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ ನಿಮ್ಮ ಜೊತೆ. ನಾನು ಏನೇನೆಲ್ಲ ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೆ ಹಬ್ಬಕ್ಕೋಸ್ಕರ, ಫ್ರೂಟ್ಸ್ ಮತ್ತು ವೆಜಿಟೇಬಲ್ಸ್ ಅದನ್ನೆಲ್ಲ ಒಂದು ಕಡೆ ಒಟ್ಟು ಮಾಡಿ, ಅದನ್ನೆಲ್ಲ ಸಪ್ರೇಟ್ ಸಪ್ರೇಟ್ ಮಾಡಿ ನಂತರ ನಾನು ಪ್ಲೇಟಿಂಗ್ನ ರೆಡಿ ಮಾಡ್ಕೊಳ್ತಾ ಇದ್ದೆ. ಸೊ ಇಷ್ಟೊಂದೆಲ್ಲ ತೊಗೊಂಡು ಬಂದಿದ್ದೆ. ಇಷ್ಟೆಲ್ಲ ಟೋಟಲ್ ಪ್ಲೇಟಿಂಗ್ಸ್ಗೋಸ್ಕರ ಅಂದರೆ ನಾನು ಹಣ್ಣು ತರಕಾರಿ ಎಲ್ಲದರಿಂದ ಆಲ್ಮೋಸ್ಟ್ 2,000 to 3,000 ಅಷ್ಟು ಅಮೌಂಟ್ ಖರ್ಚಾಯಿತು. ಬಿಟ್ವೀನ್ 2 ಇಂದ 3ವರೆಗೂ. ಒಂದು ಗೊನೆ ಪೂರ್ತಿ ಬಾಳೆಹಣ್ಣನ್ನು ಅಲ್ಲೇ ಸಿಪ್ಪೆ ಬಿಡಿಸಿ, ಅಂದರೆ ಅದು ಗೊನೆ ಇರುತ್ತಲ್ವ, ಆ ತೊಂಡೆನ ಅಲ್ಲೇ ಕಟ್ ಮಾಡಿಸಿ ಬರೀ ಚಿಪ್ಪುಗಳನ್ನ ಮಾತ್ರ ಬ್ಯಾಗ್ಗೆ ಹಾಕ್ಕೊಂಡು ತೊಗೊಬಂದಿದ್ದು. ಅದನ್ನೆಲ್ಲ ಒಂದು ದೊಡ್ಡ ಪ್ಲೇಟಲ್ಲಿ ಅರೇಂಜ್ ಮಾಡಿ ಆದಮೇಲೆ ನಂತರ ನಾನಿಲ್ಲಿ ವೀಳ್ಯದೆಲೆನ ಅರೇಂಜ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಎಲ್ಲನೂ ನಾನು ಸಪ್ರೇಟ್ ಸಪ್ರೇಟಾಗಿ ಸೈಜ್ಗೆ ನೋಡಿಕೊಂಡು ಪ್ಲೇಟಿಂಗ್ಸಲ್ಲಿ ಅರೇಂಜ್ ಮಾಡಿ ಒಂದು ಕ್ಲಿಂಗೆ ಫಿಲ್ಮ್ ಅಂತ ಬರುತ್ತೆ, ಅದನ್ನು ಹಾಕಿ, ಅಂದರೆ ವೈಟ್ ಕಲರ್ ಟ್ರಾನ್ಸ್ಪರೆಂಟ್ ಶೀಟ್ ಬರುತ್ತೆ, ಅದನ್ನು ಆನ್ಲೈನಲ್ಲಿ ನಾನು ಆರ್ಡ್ರ್ ಮಾಡಿ ತರಿಸಿಟ್ಕೊಂಡಿದ್ದೆ. ಅಂದರೆ ನಾವು ಈ ಸತಿ ನಾರ್ಮಲಾಗಿ ನಾವು ಒನ್ ಡೇ ಮಾತ್ರ ವರಮಹಾಲಕ್ಷ್ಮಿನ ಇಟ್ಕೊಳ್ತಾ ಇದ್ವಿ. ಈ ಸತಿ ನಾವು ಅಂದರೆ ನಾನು ಮನೆಯಲ್ಲೇ ಇರೋದ್ರಿಂದ 3 ಡೇಸ್ ನಾವು ಇಟ್ಕೊಳ್ಳೋಣ ಅಂತ ಐಡಿಯಾ ಮಾಡ್ಕೊಂಡಿದ್ವಿ. ಸೊ 3 ಡೇಸ್ ಇಡಬೇಕಾದ್ರೆ ಫ್ರೂಟ್ಸ್ ಮತ್ತು ನಾವು ಮುಂದೆ ಇಡೋ ತಿಂಡಿಗಳೆಲ್ಲ ಕೆಡಬಾರ್ದಲ್ವ, ಆ ಕಾರಣಕ್ಕೆ ನಾನು ಈ ಥರ ಟ್ರಾನ್ಸ್ಪರೆಂಟ್ ಒಂದು ಪೇಪರ್ನ, ಅಂದರೆ ಟ್ರಾನ್ಸ್ಪರೆಂಟ್ ಶೀಟ್ ಕ್ಲಿಂಗೆ ಫಿಲ್ಮ್ ಅಂತ ಬರುತ್ತೆ, ಅದನ್ನು ಆನ್ಲೈನಲ್ಲಿ ಆರ್ಡ್ರ್ ಮಾಡಿ ಇಟ್ಕೊಂಡಿದ್ದೆ. ಅದರಿಂದ ರ್ಯಾಪ್ ಮಾಡ್ತಾಯಿದ್ದೀನಿ. ಹಾಗೆಯೇ ವೀಳ್ಯದೆಲೆ, ಅಡಿಕೆ, ಹಾಗೆ ಬಾಳೆಹಣ್ಣು ಇದೆಲ್ಲ ನಾವು ಮುತ್ತೈದೆಯರಿಗೆ ಕೊಡಬೇಕಾಗುತ್ತಲ್ವ. ಸೊ ಫಸ್ಟು ಪೂಜೆಗೆ ನಾವು ಯೂಸ್ ಮಾಡಿಕೊಂಡು ಆಮೇಲೆ ಮುತ್ತೈದೆಯರಿಗೆ ಕೊಡೋಕ್ಕೆ ಬೇಕಾಗುತ್ತೆ ಅಂತ ಅದನ್ನೇನು ರ್ಯಾಪ್ ಮಾಡೋಕ್ಕೋಗಿಲ್ಲ. ಇವಾಗ ಬಾಳೆಹಣ್ಣು ಮತ್ತು ವೀಳ್ಯದೆಲೆ ಹಾಗೇ ಜಸ್ಟ್ ಅರೇಂಜ್ ಮಾಡಿ ಇಟ್ಟೆ. ಮತ್ತು ಅನಾನಸ್ಗೆ ಒಂದೇ ಥರ 2 ಪ್ಲೇಟನ್ನು ತೊಗೊಂಡು ಈ ಥರ ಇಟ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದೊಂದು ಹೂವು ಅಷ್ಟೇ ಅರೇಂಜ್ ಮಾಡ್ತಾಯಿದ್ದೀನಿ. ಇದಕ್ಕೆ ಕಲರಲ್ಲಿ ಏನಾದರೂ ಸ್ಪ್ರೇ ಮಾಡೋಣ ಅಂತ ಅಂದ್ಕೊಂಡೆ, ಆದರೆ ದೇವ್ರ ಮುಂದೆ ಇಡೋದು ಏನೂ ಸ್ಪ್ರೇ ಮಾಡೋಕ್ಕೆ ಹೋಗ್ಬೇಡ ಅಂತ ಅಮ್ಮ ಹೇಳಿದ್ರು. ಸೊ ಅದಕ್ಕೇ ಹಾಗೇನೆ ಅದನ್ನು ಹಂಗೆ ಇಟ್ಕೊಂಡಿದ್ದಾಯಿತು. ಅಂದರೆ ಜಸ್ಟ್ ಅದ್ರ ಮೇಲೆ ಒಂದು ಹೂವು ಹಾಕಿ ತೊಳೆದು ಪೂಜೆ ಮಾಡ್ಕೊಂಡ್ವಿ ಅಷ್ಟೇ. ಇದು ಕ್ಲಿಂಗೆ ಫಿಲ್ಮ್ ಅಂತ ನಾನು ಹೇಳ್ದೆ ಅಲ್ವ, ಅದು ಇದು ಟ್ರಾನ್ಸ್ಪರೆಂಟ್ ಶೀಟ್ ಆಗಿರುತ್ತೆ. ಇದು ಎಲ್ಲ ತಟ್ಟೆಗಳು, ಪ್ಲಾಸ್ಟಿಕ್ ತಟ್ಟೆ, ಪೇಪರ್ ತಟ್ಟೆ ಯಾವುದಕ್ಕಾದರೂ ಅಂಟ್ಕೊಳ್ಳುತ್ತೆ. ಇದನ್ನು ಹಾಕಿ ನಾವು ಈಸಿಯಾಗಿ ರ್ಯಾಪಿಂಗ್ ಮಾಡಿ ಇಟ್ಟರೆ ಹಣ್ಣುಗಳು ಕೂಡ ಕೆಡಲ್ಲ, ಹಾಗೆ ನೀಟಾಗಿ ಫ್ರೆಶ್ ಆಗಿ ಕೂಡ ಕಾಣಿಸ್ತಿರುತ್ತೆ ಅನ್ನೋ ಕಾರಣಕ್ಕೆ ಇದನ್ನು ನೀವು ಮಾಲ್ಗಳಲ್ಲಿ ಅಥವಾ ಸೂಪರ್ ಮಾರ್ಕೆಟ್ಗಳಲ್ಲಿ ಈ ಕವರ್ನ ನೋಡೇ ಇರ್ತೀರ. ಅಷ್ಟು ಅಂದರೆ ಈಸಿಯಾಗಿ ಅವೈಲಬಲ್ ಇದೆ, ತುಂಬ ಕಡಿಮೆ ಪ್ರೈಸ್ ಕೂಡ ಇದೆ. ಫ್ರಿಜ್ಜಲ್ಲಿ ನಾವೇನಾದರೂ ಹಣ್ಣು ಅಥವಾ ತರಕಾರಿನ ಕಟ್ ಮಾಡಿ ಹಾಗೆಯೇ ಅರ್ಧಂಬರ್ಧ ಇಡ್ತೀವಿ ಅನ್ನೋದಾದರೆ ಈ ಶೀಟ್ನ ನಾವು ಯೂಸ್ ಮಾಡಿಕೊಂಡು ಇಟ್ಕೊಳ್ಬೋದು. ನೋಡಿ, ಈ ಥರ ಈಸಿಯಾಗಿ ರ್ಯಾಪಿಂಗ್ ಮಾಡ್ಕೊಳ್ಬೋದು.
ಹಾಗೆಯೇ ನಾನು ಎಲ್ಲ ಐಟಮ್ಸ್ನು ರ್ಯಾಪಿಂಗ್ ಮಾಡಿ ಮತ್ತು ಮಡ್ಲಕ್ಕಿ ತುಂಬೋದು ಹೇಗೆ ಅಂತ ಕೂಡ ನಾನು ಈ ವಿಡಿಯೋ ಕೊನೆಯಲ್ಲಿ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನೀವು ನನ್ನ ಚಾನಲ್ನ ಮೊದಲನೇ ಸತಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ಮರಿಬೇಡಿ. ಇನ್ನು ಮುಂದೆ ಹೀಗೆ ಪೂರ್ತಿ ಹಣ್ಣುಗಳು ಮತ್ತು ತಿಂಡಿಗಳನ್ನು ರ್ಯಾಪಿಂಗ್ ಮಾಡೋದು ಮತ್ತು ಪ್ಲೇಟಿಂಗ್ ಮಾಡೋದನ್ನು ನಾನು ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇನ್ನು ಮುಂದೆ ನಾನು ಮ್ಯೂಸಿಕ್ನ ಆ್ಯಡ್ ಮಾಡ್ತೀನಿ.
ಹೀಗೆ ನಾನು ತೊಗೊಬಂದಿದ್ದ ಫ್ರೂಟ್ಸ್ ಎಲ್ಲ ಕಂಪ್ಲೀಟಾಗಿ ರ್ಯಾಪಿಂಗ್ ಮಾಡಿ ಮುಗೀತು. ಇದು ರ್ಯಾಪಿಂಗ್ ಮಾಡಿ ಆದಮೇಲೆ ನಾನು ನೆಕ್ಸ್ಟು ಬನಾನ, ಅಂದರೆ ಆಲ್ಮೋಸ್ಟ್ ಒಂದು 11 ಟೈಪ್ಸ್ ಆಫ್ ಫ್ರೂಟ್ಸ್ನ ತೊಗೊಂಡು ಬಂದಿದ್ವಿ. ಅಂದರೆ ಹಬ್ಬಕ್ಕೆ ಲಕ್ಷ್ಮಿಗೆ ಫ್ರೆಶ್ ಫ್ರೂಟ್ಸ್ನ, ನಾವು ಮನೇಲಿ ಮಾಡಿರೋ ತಿಂಡಿಗಳಿಗಿಂತ ಈ ಥರ ಫ್ರೆಶ್ ಫ್ರೂಟ್ಸ್ನ ಇಟ್ಟರೆ ಚೆನ್ನಾಗಿರುತ್ತೆ ಅಂತ ನನ್ನ ಒಪಿನಿಯನ್. ಸೊ ಹಣ್ಣುಗಳನ್ನು ಒಂದು 11 ಟೈಪ್ಸ್ ಆಫ್ ಹಣ್ಣುಗಳನ್ನು ತೊಗೊಂಡು ಬಂದಿದ್ದೆ. ಅದನ್ನು ಪೂರ್ತಿ ಈ ಥರ ರ್ಯಾಪಿಂಗ್ ಮಾಡಿಟ್ಟಾಯಿತು. ನೋಡಿ, ರ್ಯಾಪಿಂಗ್ ಮಾಡಿದ್ಮೇಲೆ ಎಲ್ಲ ಹಣ್ಣುಗಳು ಎಷ್ಟು ನೀಟಾಗಿ ಕಾಣುತ್ತೆ ಅಂತ. ನಂತರ ನಾನು ಬ್ಯಾಂಗಲ್ನ, ಅಂದರೆ ನಾವು ಒಂದು ರೋಡಲ್ಲಿ ಪೂರ್ತಿ ಎಲ್ಲ ಮುತ್ತೈದೆಯರನ್ನು ಕರಿತೀವಿ. ಹಳ್ಳಿಗಳ ಕಡೆ ಅದೇ ಥರ ಇರುತ್ತೆ. ಒಬ್ಬರನ್ನ ಬಿಟ್ಟು ಒಬ್ಬರನ್ನ ಕರೆಯೋ ಹಾಗಿರಲ್ಲ, ನಾವು ಎಲ್ಲರನ್ನೂ ಕರಿತೀವಿ ಕುಂಕುಮಕ್ಕೆ. ಫಂಕ್ಷನ್, ಮದುವೆ ಏನೇ ಆದ್ರೂ ನಾವು ಎಲ್ಲ ಮುತ್ತೈದೆಯರನ್ನು ಇನ್ವೈಟ್ ಮಾಡ್ತೀವಿ. ಇಲ್ಲ ಅಂತಂದ್ರೂ ಕೂಡ ಮಕ್ಕಳು ಅಥವಾ ವಯಸ್ಸಾಗಿರೋರಿದ್ದರೂ ಕೂಡ ನಾವು ಲಕ್ಷ್ಮಿನ ಬನ್ನಿ ಒಂದು ಸತಿ ನೋಡ್ಕೊಂಡು ಹೋಗಿ ಅಂತ ಕರಿತೀವಿ. ಸೊ ಅವ್ರಿಗೆಲ್ಲ ಕೊಡೋಕ್ಕೆ ಬಳೆ ಬೇಕಾಗುತ್ತಲ್ವ, ಅದಕ್ಕೆ ಪೂರ್ತಿ ಒಂದು ರೋಲ್ ಈ ಥರ ಬ್ಯಾಂಗಲ್ನ ತೊಗೊಂಡ್ಬಿಡ್ತೀನಿ. ಇದು ಬ್ಯಾಂಗ್ಳೂರಿಂದ ತಂದಿರೋದು. ಇದಕ್ಕೆ ಆಲ್ಮೋಸ್ಟ್ 350 ಏನೋ ಕಾಸ್ಟ್ ಆಯಿತು. ಅಂದರೆ ಏನು ಹೋಲ್ಸೇಲ್ಗೆ ಹೋದರೆ ಇನ್ನೂ ಕಡಿಮೆ ಬೀಳ್ಬೋದು ಅಂತ ಅನಿಸುತ್ತೆ. ಆದರೆ ನನ್ನ ಮನೆ ಹತ್ರನೇ, ಅಂದರೆ ನಮ್ಮ ಮನೆ ಇದೆ ಅಲ್ವಾ, ಅಲ್ಲಿ ನಿಯರ್ ಬೈ ಇರೋ ಒಂದು ಚಿಕ್ಕ ಸ್ಟೋರಲ್ಲಿ, ಬ್ಯಾಂಗಲ್ ಸ್ಟೋರಲ್ಲಿ ಇದನ್ನು ತೊಗೊಂಡಿದ್ದರಿಂದ ಇಷ್ಟೊಂದು ಪ್ರೈಸ್ ಆಯಿತು. ನೀವೇನಾದರೂ ಬೆಂಗಳೂರವರೇ ಆಗಿದ್ದರೆ ನಿಮಗೆ ಗೊತ್ತಿರುತ್ತೆ, ಚಿಕ್ಕಪೇಟೆ ಆ ಸೈಡೆಲ್ಲ ಹೋದರೆ ಸ್ವಲ್ಪ ಇನ್ನೂ ಕಡಿಮೆ ಪ್ರೈಸಿಗೆ ಒಳ್ಳೆ ಕಲರ್ಫುಲ್ಲಾಗಿರೋದು ಚೆನ್ನಾಗಿರೋ ಬ್ಯಾಂಗಲ್ಸ್ನ ತೊಗೊಂಡು ಬರ್ಬೋದು. ಇನ್ನು ಮುಂದೆ ನಾನು ಹೀಗೆ ತಿಂಡಿಗಳನ್ನ ರ್ಯಾಪ್ ಮಾಡ್ತೀನಿ. ತುಂಬ ಏನು ತಿಂಡಿಗಳನ್ನ ಮಾಡೋಕ್ಕೋಗಿಲ್ಲ, ಕೆಲಸದ ಮಧ್ಯೆ ಸ್ವಲ್ಪ ಸ್ವಲ್ಪ ಮಾತ್ರ ಮಾಡಿದ್ದೀವಿ. ಹಾಗೆ ಅದನ್ನು ಪೂರ್ತಿ ರ್ಯಾಪ್ ಮಾಡಿಕೊಂಡು ಪ್ಲೇಟಿಂಗ್ ಮಾಡೋದು ದೇವ್ರ ಮುಂದೆ ಅಷ್ಟೇ. ಮುಂದೆ ಮ್ಯೂಸಿಕ್ ಆ್ಯಡ್ ಮಾಡ್ತೀನಿ, ಹಾಗೆ ನೋಡ್ತಾ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ.
ಫೈನಲಿ ನಾನು ಲಕ್ಷ್ಮಿಗೆ ಮಡ್ಲಕ್ಕಿ ತುಂಬೋದಕ್ಕೆ 5 ಬೊಕ್ಸೆ ಅಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಒಂದು ಚಿಪ್ಪು ಬಾಳೆಹಣ್ಣು ಅಂದರೆ 12 ಬಾಳೆಹಣ್ಣು, ಹಾಗೆ ಒಂದು ತೆಂಗಿನಕಾಯಿ ಮತ್ತು ಒಂದು ರವಕೆ ಕಣ, ಸೀರೆ ಕೂಡ ಕೊಡಬಹುದು, ಆದರೆ ನಾನು ರವಕೆ ಕಣ ಮಾತ್ರ ಇಟ್ಟಿದ್ದೀನಿ. ಹಾಗೆ 2 ಎಲೆ, ಬಟ್ಲಡಿಕೆ ಇಡಬೇಕು, ಹಾಗೆಯೇ ಅರಿಶಿನ ಕುಂಕುಮ, ಮತ್ತು ಇದು ಸೆಟ್ ಕೊಡಿ ಅಂದರೆ ಕೊಡ್ತಾರೆ, ಕುಂಕುಮ ಬಟ್ಲು, ಕರಿಮಣಿ ಬಿಚ್ಚೋಲೆ ಇರೋದೆಲ್ಲ ಅದು. ಒಂದಚ್ಚು ಬೆಲ್ಲ, ಅರ್ಧ ಕೊಬ್ಬರಿ, ಒಳಗಡೆ ನಾನು ಹುರ್ಗಡ್ಲೆ ತುಂಬಿಸಿದ್ದೀನಿ. ಡ್ರೈ ಫ್ರೂಟ್ಸ್ ಕೂಡ ಹಾಕ್ಕೊಳ್ಬೋದು, ಚೆನ್ನಾಗಿರುತ್ತೆ. ಹಾಗೆಯೇ 101 ರೂಪಾಯಿ ಕಾಣಿಕೆ ಅಥವಾ 51 ರೂಪಾಯಿ ಈ ಥರ ಕಾಣಿಕೆ ಇಡಬೇಕಾಗಿರುತ್ತೆ. ಒಂದು ಹೂವು ಇಟ್ಟಿದ್ದೀನಿ ನಾನು ಇದಕ್ಕೆ. ಮತ್ತು ಬಳೆಗಳು, 2 ಅರಿಶಿನದ ಕೊಂಬನ್ನು ನಾವು ಇಡಲೇಬೇಕು. ಇಷ್ಟು ಅಂದರೆ ನಾವು ಮಡ್ಲಕ್ಕಿ, ದೇವ್ರಿಗೆ ಮಡ್ಲಕ್ಕಿ ಇಡೋಕ್ಕೆ ಯೂಸ್ ಮಾಡೋವಂಥ ಐಟಮ್ಸು. ಇಷ್ಟನ್ನು ನಾವು ಇಟ್ಟು ಲಕ್ಷ್ಮಿಗೆ ಮಡ್ಲಕ್ಕಿನ ತುಂಬಬೇಕಾಗುತ್ತೆ. ಇದನ್ನು ತುಂಬಿದ ನಂತರ ನಾವು ಇದನ್ನು ಮತ್ತೆ ಬರೋ ಮಂಗಳವಾರ ಅಥವಾ ಶುಕ್ರವಾರದಂದು ಲಕ್ಷ್ಮೀ ದೇವಸ್ಥಾನಕ್ಕೆ ಕೊಟ್ಟು ಅಲ್ಲಿಂದ ಪೂಜೆ ಮಾಡಿಸ್ಕೊಂಡು ಬಂದರೆ ಲಕ್ಷ್ಮೀ ಪೂಜೆ ಸಂಪನ್ನ ಆಗುತ್ತೆ ಅನ್ನೋದು ನಂಬಿಕೆ. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಿಮಗೇನಾದರೂ ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ನಾನು ಸಿಗ್ತೀನಿ ಮತ್ತೊಂದು ವೀಡಿಯೋದಲ್ಲಿ. Thank you.